ಎಲ್ಲರಿಗೂ ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂದ ತಕ್ಷಣ ನಮಗೆ ನೆನಪಿಗೆ ಬರ್ತಕ್ಕಂಥದ್ದು ಯುಗದ ಆದಿ. ಹೆಸರೇ ಸೂಚಿಸ್ತಿದೆ, ಒಂದು ಯುಗ ಪ್ರಾರಂಭವಾಗ್ತಕ್ಕಂಥದ್ದು, ಅಂದರೆ ಒಂದು ಹೊಸ ವರ್ಷ, ಹೊಸ ಸಂವತ್ಸರಕ್ಕೆ ನಾವು ಹೆಜ್ಜೆಯನ್ನು ಇಡ್ತಾ ಇರ್ತಕ್ಕಂಥದ್ದೇ ಈ ಯುಗಾದಿ ಹಬ್ಬ. ಯುಗಾದಿ ಹಬ್ಬದ ವಿಶೇಷತೆ ಏನಪ್ಪ ಅಂತಂದರೆ, ಎರಡು ರೀತಿಯ ಯುಗಾದಿಗಳನ್ನು ಆಚರಿಸ್ತೇವೆ. ಒಂದು ಚಾಂದ್ರಮಾನ ಯುಗಾದಿ, ಮತ್ತೊಂದು ಸೌರಮಾನ ಯುಗಾದಿ. ಚಾಂದ್ರಮಾನ ಯುಗಾದಿ ಅಂತಂದಾಗ ಚಂದ್ರನ ಚಲನೆಯನ್ನು ಆಧರಿಸ್ಕೊಂಡು ಆಚರಿಸ್ತಕ್ಕಂಥದ್ದೇ ಚಾಂದ್ರಮಾನ ಯುಗಾದಿ. ಹಾಗೆ ಸೂರ್ಯನ ಚಲನೆಯನ್ನು ಆಧರಿಸ್ಕೊಂಡು ಆಚರಿಸುವಂಥದ್ದೇ ಸೌರಮಾನ ಯುಗಾದಿ ಆಗಿದೆ. ಈ ಯುಗಾದಿಯ ದಿನದಂದು ನಾವು ಬೇವು ಬೆಲ್ಲವನ್ನು ಸ್ವೀಕರಿಸ್ತೇವೆ. ಯಾಕೆ ಬೇವು ಬೆಲ್ಲವನ್ನು ಸ್ವೀಕರಿಸ್ತೇವೆ ಅಂದರೆ, ನಮ್ಮ ಜೀವನದಲ್ಲಿ ಕಷ್ಟ ಮತ್ತು ಸುಖಗಳು ಅಂದರೆ ಎರಡೂ ಸಮನಾಗಿ ಹಂಚ್ಕೊಳ್ತಾ ಹೋಗಬೇಕು. ನಾವು ಸುಖ ಬಂದಿದೆ ಅಂತ ಹಿಗ್ಗಬಾರ್ದು, ದುಃಖ ಬಂದಿದೆ ಅಂತ ಕುಗ್ಗಬಾರ್ದು. ಎರಡನ್ನ ಸಮತಾ ಭಾವದಿಂದ ಸ್ವೀಕರಿಸೋಣ. ಹಾಗೆ ನಾವು ಹೋಲಿ ಹಬ್ಬವನ್ನು ಹಿಂದಿನ ತಿಂಗಳಲ್ಲಿ ಆಚರಣೆ ಮಾಡಿದ್ವಿ. ಯಾಕೆ ಹೋಲಿ ಹಬ್ಬ ವರ್ಷದ ಕೊನೆ ಹಬ್ಬ ಆಗಿರುತ್ತೆ ಅಂದರೆ, ಆ ಹೋಲಿಯ ದಿನ ಏನು ಮಾಡ್ತೀವಿ, ಕಾಮದಹನವನ್ನು ಮಾಡ್ತೇವೆ. ಅಂದರೆ ನಮ್ಮಲ್ಲಿ ಬೇಡದೇ ಇರತಕ್ಕಂಥ ಕೆಟ್ಟ ಗುಣಗಳನ್ನೆಲ್ಲ ಸುಟ್ಟು ಬಣ್ಣವನ್ನು ಹಾಕೋತೀವಿ. ಆ ಬಣ್ಣಗಳ ರೀತಿಯಲ್ಲಿ ನಮ್ಮ ಜೀವನ ಬಣ್ಣಮಯವಾಗಿರಲಿ, ವರ್ಣರಂಜಿತವಾಗಿರಲಿ. ಈ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ, ಎಲ್ಲ ಕೆಟ್ಟದನ್ನು ಮರೀತಾ, ಯಾರ್ಯಾರ ಜೊತೆ ಕೋಪ ತಾಪ ಎಲ್ಲ ಇದೆ ಅದೆಲ್ಲವನ್ನು ಮರೀತಾ, ಅವರ ಜೊತೆ ಎಲ್ಲ ಖುಷಿಯಿಂದ ಇದ್ದು ಹೊಸ ವರ್ಷವನ್ನು ಆಚರಿಸೋಣ ಅನ್ನೋ ಒಂದು ಸಂಕೇತವಾಗಿ ಈ ಯುಗಾದಿಯನ್ನು ಆಚರಣೆ ಮಾಡ್ತೇವೆ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.